ನಮಸ್ಕಾರ ಸ್ನೇಹಿತರೆ, Voice of KRISH YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಮತ್ತು ಪಿಂಚಣಿದಾರರಿಗೆ ಮತ್ತೊಂದು ಸಿಹಿ ಸುದ್ದಿಯನ್ನು ನೀಡಲಿದ್ದೇವೆ. ದೀಪಾವಳಿಗೂ ಮುನ್ನವೇ ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರವೊಂದನ್ನು ಪ್ರಕಟಿಸಿದೆ. ನೀವು ಈ ಸಿಹಿ ಸುದ್ದಿ ಬಗ್ಗೆ ತಿಳ್ಕೋಬೇಕು ಅಂದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಂದ್ರ ಸರ್ಕಾರ 5, 6 ಮತ್ತು 7ನೇ ವೇತನದ ಆಯೋಗದ ಅಡಿಯಲ್ಲಿ ಬರುವ ಎಲ್ಲ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ DA ಹೆಚ್ಚಳವನ್ನು ಘೋಷಿಸಿದೆ. ಇದು ಕೋಟ್ಯಂತರ ಕುಟುಂಬಗಳಿಗೆ ನೇರ ಪ್ರಯೋಜನ ನೀಡಲಿದೆ. 5ನೇ ವೇತನದ ಆಯೋಗದ ಅಡಿಯಲ್ಲಿ ಬರುವ ನೌಕರರಿಗೆ ಹಣಕಾಸು ಸಚಿವಾಲಯದ ಪ್ರಕಾರ ಈ ನೌಕರರಿಗೆ DA ಶೇಕಡ 466ರಿಂದ ಶೇಕಡ 474ಕ್ಕೆ ಏರಿಕೆ ಮಾಡಲಾಗಿದೆ. ಅಂದರೆ ಶೇಕಡ 8ರಷ್ಟು DA ಹೆಚ್ಚಳದ ಲಾಭವನ್ನು ಅವರು ಪಡೆಯಲಿದ್ದಾರೆ. 5ನೇ ವೇತನದ ಆಯೋಗದ ಅವಧಿ ಬಹಳ ಹಿಂದೆಯೇ ಮುಗಿದಿದ್ದರೂ ಕೆಲವು ನೌಕರರು ಮತ್ತು ಪಿಂಚಣಿದಾರರಿಗೆ ಇನ್ನೂ ಈ ಮಾನದಂಡದ ಪ್ರಕಾರವೇ ಪಾವತಿಸಲಾಗುತ್ತಿದೆ. 6ನೇ ವೇತನದ ಆಯೋಗದ ಅಡಿಯಲ್ಲಿ ಬರುವ ನೌಕರರಿಗೂ ಕೂಡ ಉತ್ತಮ ಸುದ್ದಿ ಇದೆ. ಅವರಿಗೆ DA 252%ದಿಂದ 257%ಕ್ಕೆ ಹೆಚ್ಚಿಸಲಾಗಿದೆ. ಅಂದರೆ ಇಲ್ಲಿ ಶೇಕಡ 5ರಷ್ಟು DA ಹೆಚ್ಚಳವಾಗಿದೆ. ಕೇಂದ್ರ ಸರ್ಕಾರ 7ನೇ ವೇತನದ ಆಯೋಗದ ಅಡಿಯಲ್ಲಿ ಬರುವ ನೌಕರರಿಗೆ DA ಶೇಕಡ 3ರಷ್ಟು ಹೆಚ್ಚಿಸಿತ್ತು. ಈ ನಿರ್ಧಾರವು ಸುಮಾರು 49.19 ಲಕ್ಷ ಸರ್ಕಾರಿ ನೌಕರರು ಮತ್ತು 68.72 ಲಕ್ಷ ಪಿಂಚಣಿದಾರರಿಗೆ ನೇರ ಪ್ರಯೋಜನವನ್ನು ತಂದಿತ್ತು. ಈಗ ಇದರೊಂದಿಗೆ ಹಳೆಯ ವೇತನದ ಆಯೋಗದ ಅಡಿಯಲ್ಲಿ ಬರುವವರಿಗೂ ಸಿಹಿ ಸುದ್ದಿ ಸಿಕ್ಕಿದೆ. ಕೇಂದ್ರ ಸರ್ಕಾರ ಪ್ರತಿ ವರ್ಷ ಜನವರಿ ಮತ್ತು ಜುಲೈನಲ್ಲಿ 2 ಬಾರಿ DA ಪರಿಷ್ಕರಿಸುತ್ತದೆ. ಏರುತ್ತಿರುವ ಹಣದುಬ್ಬರ ಪರಿಣಾಮಗಳಿಂದ ನೌಕರರು ಮತ್ತು ಪಿಂಚಣಿದಾರರಿಗೆ ಆರ್ಥಿಕ ನೆರವು ನೀಡುವುದೇ ಇದರ ಮುಖ್ಯ ಉದ್ದೇಶ. ಈ ಬಾರಿ ಹಬ್ಬದ ಸೀಸನ್ನಲ್ಲಿ ಬಂದಿರುವ ಈ ಘೋಷಣೆ ನೌಕರರಿಗೆ ಉಡುಗೊರೆಯಂತಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.